ನಮಸ್ಕಾರಗಳು. ಯಾರಿಗೆ ತಮ್ಮ ಸಮೀಪದಲ್ಲಿರುವಂಥ ಕುತೂಹಲಕಾರಿ ಅಂಶಗಳು ಅವರಿಗೆ ಆನಂದ ತರಲ್ಲ, ಅವರು ವಿಶ್ವದಲ್ಲಿ ಎಲ್ಲಿ ಹೋದರೂ ಅವರಿಗೆ ಆನಂದ ಬರಲ್ಲ. ಇದೊಂದು ಗಾದೆ. ಇದ್ರ ಜೊತೆಯಲ್ಲಿ ನಾವೆಲ್ಲರೂ ಯಶಸ್ವಿ ವ್ಯಕ್ತಿಗಳನ್ನು ಹುಡುಕ್ತಿರ್ತೀವಿ. We are ಎಲ್ನ ವಿಜಯ್ ಸಂಕೇಶ್ವರ್, ಡೆಕ್ಕನ್ ಏರ್ವೇಸ್ನ ಗೋ ಕ್ಯಾಪ್ಟನ್ ಗೋಪಿನಾಥ್, ಈ ರೀತಿ ನಾವು ಯಶಸ್ವಿ ವ್ಯಕ್ತಿಗಳನ್ನು ಅವರ ಕತೆಗಳನ್ನು ಕೇಳಲಿಕ್ಕೆ ಇಷ್ಟಪಡ್ತೀವಿ. ಆದರೆ ಇಂತಹ ಯಶಸ್ವಿ ವ್ಯಕ್ತಿಗಳು ಕೋಟಿಗೊಬ್ಬರು. ಹಾಗಾಗಿ ಅದು ನಮಗೆ ಆದರ್ಶ ಹೌದು. ಆದರೆ ನಮ್ಮ ಸುತ್ತಮುತ್ತಲಲ್ಲಿ ಕೂಡ ಕೆಲವು ಆದರ್ಶ ವ್ಯಕ್ತಿಗಳು, ಯಶಸ್ವಿ ವ್ಯಕ್ತಿಗಳು ಇರ್ತಾರೆ. ಆದರೆ ನಾವು ಅವರನ್ನು ಗಮನಿಸಲ್ಲ, ಗಮನಿಸಿದ್ರು ಅವ್ರ ಬಗ್ಗೆ ಆಸಕ್ತಿ ಕೊಡಲ್ಲ. ನಾನು ಇದು ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದರೆ, ನಿನ್ನೆ ಒಂದು ಲೇಖನ ಬರೆದಿದ್ದೆ ನಾನು. ಶಿವಮೊಗ್ಗದಲ್ಲಿ ನೆಹರು ರೋಡ್ ಇದೆ. ಆ ನೆಹರು ರೋಡ್ ಸೆಕೆಂಡ್ ಕ್ರಾಸಿಗೆ ತಿರುಗಿದಾಗ ಅಲ್ಲಿ ಶೋಭಾ ಸ್ಟೋರ್ ಅಂತ ಒಂದಿದೆ. ಅದರ ಪಕ್ಕದಲ್ಲಿ ಒಂದು ಓಣಿ ಇದೆ. ಆ ಓಣಿನಲ್ಲಿ ಎಮ್ ಎಚ್ ಕಾಫಿ ಕೆಫೆ ಅಂತ ಇತ್ತು. ಅಲ್ಲಿ ಸಾಮಾನ್ಯ ನಾವು ಶಿವಮೊಗ್ಗ ಹೋದಾಗ ನೋಡಿದಾಗ ಅದರ ಪಕ್ಕದಲ್ಲೇ ಆತ್ಮೀಯ ಮಿತ್ರ ಪತ್ರಕರ್ತ ಶೃಂಗೇಶ್ ಅವರ ಆಫೀಸ್ ಇತ್ತು, ಪ್ರೆಸ್ ಇತ್ತು. ಅಲ್ಲಿ ಹೋಗ್ಬೇಕಾದ್ರೆ ಈ ಅದೊಂದು ಆರಡಿ ಅಗಲದ ಓಣಿ. ಆ ಓಣಿ ಒಳಗೆ ಹೋಗ್ಬೇಕಾದ್ರೆ ಫಸ್ಟಿಗೆ ಎಮ್ ಎಚ್ ಕಾಫಿ ಕೆಫೆ. ಆ ಕಾಫಿ ಕೆಫೆಯಲ್ಲಿ ಭಾಳ ಜನ ಇರ್ತಿದ್ರು. ಹೆಚ್ಚಿನ ಜನ ಉದ್ಯೋಗಿಗಳು, ಲ್ಯಾಪ್ಟಾಪಿನ ಬ್ಯಾಗ್ ಹಾಕ್ಕೊಂಡಿರ್ತಾರೆ, ಇಲ್ಲ ಕೈಯಲ್ಲಿ ಒಂದು ಪುಸ್ತಕಗಳು ಇಟ್ಕೊಂಡಿರ್ತಾರೆ. ಅದ್ರ ಜೊತೆಗೆ ಬಂದು ಅವ್ರು ಕಾಫಿ ತೊಗೊಂಡಿರ್ತಾರೆ, ಕಾಫಿ ಟೀ. ಅಲ್ಲಿ ಬನ್, ಅದು ಬಿಟ್ಟರೆ ಬೇರೆ ತಿಂಡಿ ಇಲ್ಲ. ಅದ್ರ ಮಾಲೀಕ ಅತ್ಯಂತ ಶುಚಿಯಾಗಿ ಇಟ್ಕೊಂಡಿದ್ರು ಅವರ ಸಣ್ಣ ರೆಸ್ಟೋರೆಂಟ್, ಒಂದು ಹತ್ತು ಬೈ ಹತ್ತು ಇಟ್ಕೊಂಡು ಸಣ್ಣದು. ಅಲ್ಲಿ ಒಂದೆರಡು ಹೆಣ್ಮಕ್ಳು ಅವ್ರ ಜೊತೆಗೆ ಸಹಕಾರಿಯಾಗಿರ್ತಿದ್ರು. ಅದ್ರ ಪಕ್ಕದಲ್ಲಿ ಶೃಂಗೇಶ್ವರ ಆಫೀಸ್. ಅಲ್ಲಿ ಹೋದಾಗ ಅವರು ಕೂಡ ಇಲ್ಲಿಂದನೇ ಕಾಫಿ ತರಿಸ್ತಿದ್ರು. ನನಗೆ ಆ ಕಾಫಿ ಭಾಳ ಇಷ್ಟ ಆಗ್ತಿತ್ತು. ಬೆಂಗಳೂರಲ್ಲಿ ಕಾಫಿ ಕುಡ್ದಂಗೆ ಅನಿಸ್ತಿತ್ತು, ಇಷ್ಟೊಳ್ಳೆ ಕಾಫಿ ಸಿಗುತ್ತಲ್ಲ ಅಂತ. ನಂತರ ಇದು ಎಲ್ಲಿಂದ ತರಿಸ್ತೀರಾ? ಇಲ್ಲ, ಪಕ್ಕದ ಕ್ಯಾಂಟೀನ್. ಹೌದಾ, ಸರಿ ಅಂತ ಹಾಗೆ ಪರಿಚಯ ಆಯಿತು. ಅವರು ಹೆಸರು ಭಾಷಾ. ಅವರು ಬೆಂಗಳೂರಿನಲ್ಲಿ ಬಹುಶಃ ಕೆಲಸ ಮಾಡಿ ಬಂದಿರಬೇಕು. ಸಣ್ಣ ಕ್ಯಾಂಟೀನ್, ಬಹುಶಃ ಅಲ್ಲಿ ಯಾರೂ ಕೂಡ ಒಂದು ಟೀ ಶ ಟೀ ಕಾಫಿ ಶಾಪ್ ನಡೆಯುತ್ತದೆ ಅಂತ ಭಾವಿಸ್ಲಿಕ್ಕಿಲ್ಲ. ಓಣಿ ಒಳಗಡೆ ಆರಡಿ ಅಗಲದ ಓಣಿನಲ್ಲಿ ಒಂದು ಹತ್ತು ಹತ್ತು ಮೀಟ್ರು ಒಳಗೆ ಹೋಗಬೇಕು. ಸಾಮಾನ್ಯವಾಗಿ ಹೋಟೆಲ್ಲು ಕ್ಯಾಂಟೀನ್ ಮಾಡೋರು ಪಾರ್ಕಿಂಗ್ ಇರಬೇಕು, ನಮ್ಮ ಬೋರ್ಡು ಮುಖ್ಯ ರಸ್ತೆ ಕಾಣಬೇಕು ಅಂತ. ಅವ್ರದ್ದು ಏನೂ ಅಲ್ಲಿ ಕಾಣ್ತಿರ್ಲಿಲ್ಲ. ಒಳಗೆ ಹೋದ್ರ ಮೇಲೆ ಗೊತ್ತದು, ಕತ್ತಲಲ್ಲಿ ಬೇರೆ ಪರಿಚಯ ಆಯಿತು. ಇದು ಸುಮಾರು ಎರಡು ಸಾವಿರದ ಹನ್ನೊಂದು ಹನ್ನೆರಡರ ಸುದ್ದಿ. ನಂತರ ನಾವು ರೆಸ್ಟೋರೆಂಟ್ ಮಾಡಬೇಕಾಯ್ತು ನಾನು. ಆವಾಗ ನನಗೆ ಮಾಹಿತಿಗಳು ಭಾಳ ಇಂಪಾರ್ಟೆಂಟ್ ಇತ್ತು. ಹಾಗಾಗಿ ನಾನು ಅವರು ಸಲಹೆ ಕೇಳಿದಾಗ ಅವರು ಅತ್ಯುತ್ತಮ ಸಲಹೆಗಳನ್ನು ಕೊಟ್ಟರು. ಸರ್, ಕೋತಾಸ್ ಕಾಫಿ ಬಿಟ್ಟು ಬೇರೆ ಉಪಯೋಗಿಸ್ಬೇಡಿ. ಸರಿ, ಕೋತಾಸ್ ಕಾಫಿ ಎಲ್ಲಿ ಸಿಗುತ್ತೆ? ಬೆಂಗಳೂರು ಸಿಗುತ್ತೆ ಸರ್, ಇಲ್ಲಿ ಸಿಗಲ್ಲ, ಬಟ್ ಇಲ್ಲೊಬ್ರು ಏಜೆಂಟ್ ಇದ್ದಾರೆ, ಅವ್ರು ತಂದು ಕೊಡ್ತಾರೆ. ಸರಿ ಅಂತ ಆಯಿತು. ಆಮೇಲೆ ಅದಕ್ಕೆ ಫಿಲ್ಟರ್ ಕಾಫಿ ಹೇಗೆ ಮಾಡಬೇಕು? ಭಾಳಷ್ಟು ಹೋಟ್ಲುಗಳಲ್ಲಿ ಇವತ್ತೇ ಬೆಳಿಗ್ಗೆ ಎದ್ದು ಫಿಲ್ಟರ್ ಕಾಫಿ ಮಧ್ಯಾಹ್ನ ಸರಿ ಇರಲ್ಲ, ಮಧ್ಯಾಹ್ನ ಎದ್ದು ಸಂಜೆ ಸರಿ ಇರಲ್ಲ. ಅದರಲ್ಲಿ ಒಂದು ಯೂನಿಫಾರ್ಮಿಟಿ ಇಲ್ಲ. ಅದು ಯಾಕದು? ಇಲ್ಲ, ಅದಕ್ಕೆ ತಮಿಳ್ನಾಡಿನ ಒಂದು ಕಂಪ್ನಿ ಜೆಮಿನಿ ಫಿಲ್ಟರ್ಸ್ ಅಂತ, ಕಾಫಿ ಫಿಲ್ಟರ್ಸ್ ಅಂತ ಇದೆ, ತಗೊಳ್ಳಿ, ಹದಿನೈದು ಸಾವಿರ ರೂಪಾಯಿ ಆಗುತ್ತೆ. ಅದೇನು ಮಾಡುತ್ತಂದರೆ ಅದು ಇನ್ನೂರು ಗ್ರಾಮ್ ಪೌ ಕಾಫಿ ಪೌಡರ್ ಹಾಕಬೇಕು, ಆಟೋಮೆಟಿಕ್ ಮಿಷನ್ ಅದು. ಅದಕ್ಕೆ ಅದಕ್ಕೆ ಎಷ್ಟು ಬೇಕು ನೀರು ಅಷ್ಟೇ ನಿಗದಿತವಾದಂಥ ನೀರನ್ನು ತಗೊಳುತ್ತೆ. ಅದೇ ಡಿಕಾಕ್ಷನ್ ಮಾಡಿ ಬಿಸಿ ಬಿಸಿ ಇರೋ ಹಾಗೆ ಇನ್ನೊಂದು ಬೌಲಲ್ಲಿ ಡಿಕಾಕ್ಷನ್ನ ಇಳಿಸುತ್ತೆ. ಅದರಿಂದ ನೀವು ಕಾಫಿ ಮಾಡಿದರೆ ಯಾವ ಕಾರಣಕ್ಕೂ ವ್ಯತ್ಯಾಸ ಇಲ್ಲ. ಸುಮಾರು ಹನ್ನೆರಡು ಹದಿಮೂರು ಹನ್ನೆರಡು ವರ್ಷ ಆಯಿತು ನಮ್ಮ ರೆಸ್ಟೋರೆಂಟ್ ಓಪನ್ ಮಾಡಿ. ನಾವು ಜೆಮಿನಿ ಫಿಲ್ಟರ್ ಕಾಫಿ ಫಿಲ್ಟರ್ನೇ ಉಪಯೋಗಿಸ್ತಾ ಇದ್ದೀನಿ. ಈಗ ಒಂದಲ್ಲ ಮೂರು ಕಾಫಿ ಫಿಲ್ಟರ್ ನಮ್ಮ ಹತ್ರ ಇದೆ. ಯಾಕಂದ್ರೆ ಸ್ಪೇರ್ ಒಂದು ಹಾಳಾದರೆ ಮತ್ತೆ ರಿಪೇರಿ ಕಳಿಸ್ಬೇಕು ಈ ಉದ್ದೇಶಕ್ಕೆ. ಈ ರೀತಿ ಭಾಷಾರವರ ಸಹಕಾರ ನನಗಾಗಿತ್ತು. ನಂತರ ಭಾಷಾರವರು ಹೋಟ್ಲು ಮಾಡಿ ನಂಗೆ ಗೊತ್ತಿಲ್ಲ. ಇತ್ತೀಚೆಗೆ ಮಿತ್ರರಾದಂಥ ಶೃಂಗೇಶ್ ಅವ್ರು ಬಂದಾಗ ಹೇಳ್ತಾ ಇದ್ರು. ನನಗೇನೋ ಮಾತಿನಲ್ಲಿ ಕೇಳಿದೆ, ಸರ್ ನೀವು ಪ್ರಿಂಟಿಂಗ್ ಪ್ರೆಸ್ಸನ್ನು ಬೇರೆ ಕಡೆಗೆ ಸ್ಥಳಾಂತರ ಮಾಡಿದ್ರಿ ಸ್ವಂತ ಬಿಲ್ಡಿಂಗಿಗೆ, Shivamogga K S R T C bus stand ಹಿಂದ್ಗಡೆಗೆ.
ಆ ನಿಮ್ಮ ಕೊಠಡಿಗಳಿತ್ತಲ್ಲ ಎರಡು, ಅದರಲ್ಲಿ ಯಾರಿದ್ದಾರೆ? ಏ ಇಲ್ಲ ಕಣ್ರಿ, ಅದನ್ನು ಭಾಷಾ ಒಂದು ಅದ್ಭುತ ಹೋಟ್ಲು ಮಾಡಿಬಿಟ್ಟಿದ್ದಾಳೆ. ಹೌದಾ, ಅಲ್ಲಿ ಹೋಟ್ಲು ನಡೀತದ ಸರ್ ಒಳಗಡೆ? ಇಲ್ಲ ಸರ್, ಭಾಳ ಚೆನ್ನಾಗಿ ನಡೀತದೆ. ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಊಟ ಇದೆ, ಮತ್ತು ಕಾಫಿ ಟೀ ಅವ್ರದ್ದು ಮೊದಲಿಂದ ಇದೆಯಲ್ಲ ಅಂದರು. ಹೌದಾ, ಭಾಳ ಆಶ್ಚರ್ಯ ಅನ್ನಿಸ್ತು ನನಗೆ. ಆಮೇಲೆ ಅಲ್ಲಿನ ಚಿತ್ರಗಳನ್ನೆಲ್ಲ ತರಿಸ್ಕೊಂಡೆ. ನಾನು ಇನ್ನೂ ಹೋಗಿಲ್ಲ ಶಿವಮೊಗ್ಗ, ನನ್ನ ಮಗ ಹೋಗಿದ್ದ, ವಿಡಿಯೋ ಫೋಟೋ ಎಲ್ಲ ಮಾಡ್ಕೊಂಡು ಬಂದ. ಅವನು ಹೇಳೋದು ಕೂಡ ಭಾಳ ಸಣ್ಣ ಜಾಗದಲ್ಲಿ ಅತ್ಯಂತ ಚೆನ್ನಾಗಿರೋ ಒಂದು ರೆಸ್ಟೋರೆಂಟ್ ಮಾಡಿದ್ದಾರೆ, ಜನನೂ ಇರ್ತಾರೆ ಅಂತ. ನಾನು ಭಾಷಾರವರಿಗೆ ಅವರ ನವ ಉದ್ಯಮಕ್ಕೆ ಶುಭ ಹಾರೈಸ್ತಾ ಇನ್ನೊಂದು ವಿಷಯ ಹೇಳಬೇಕು. ಶೃಂಗೇಶ್ ಅವರು ಹೇಳಿದ್ದು, ಭಾಷಾರವರಿಗೆ ಒಂದು ಕನಸಿತ್ತಂತೆ, ಬಾಲ್ಯದ ಕನಸು, ನಾನೊಂದು ರೆಸ್ಟೋರೆಂಟ್ ಮಾಲೀಕ ಆಗಬೇಕು ಅಂತ. ಭಾಳ ವರ್ಷ ಸ್ವಂತ ಏಕ ವ್ಯಕ್ತಿಯಾಗಿ ಕಾಫಿ ಶಾಪ್ ನಡೆಸ್ತಿದ್ರು, ಎಮ್ ಎಚ್ ಕಾಫಿ ಶಾಪ್. ಈಗ ಅವರು ಆ ಒಂದು ಕನಸನ್ನು ನನಸು ಮಾಡ್ಕೊಂಡಿದ್ದಾರೆ. ಅದು ತುಂಬ ಅದ್ಭುತವಾಗಿ ಒಂದು ರೆಸ್ಟೋರೆಂಟ್ ಮಾಡಿದ್ದಾರೆ. ಬಹುಶಃ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ರೆಸ್ಟೋರೆಂಟ್ ಅವ್ರಿಗೆ ಮಾಡಲಿಕ್ಕೆ ಹುಮ್ಮಸ್ಸು ಬರ್ಬೋದು, ಆ ಉದ್ಯೋಗ ಅವ್ರಿಗೆ ಕೈ ಹಿಡಿತದೆ. ಈ ರೀತಿ ಒಬ್ಬ ವ್ಯಕ್ತಿ ತಾನು ಕಂಡ ಕನಸನ್ನು ತನ್ನ ಜೀವಮಾನದಲ್ಲಿ ನನಸು ಮಾಡಿದರೆ ಅವರಿಗಾಗುವಂಥ ಸಂತೋಷ ಬೇರೆ ಯಾರಿಗೂ ಆಗ್ಲಿಕ್ಕಿಲ್ಲ. ಹಾಗಂತ ಎಲ್ಲರಿಗೂ ಕನಸು ಕಾಣ್ತೀವಿ ನಾವು, ಕನಸು ನನಸಾಗೋದೇ ಇಲ್ಲ. ಯಾಕಂದರೆ ನಮ್ಮ ಕನಸು ಗುರಿ ನಾವು ಮಧ್ಯಂತರದಲ್ಲಿ ಬದಲಾಯಿಸ್ಬಿಡ್ತೀವಿ. ಭಾಷಾ ಸತತವಾಗಿ ಕ್ಯಾಂಟೀನ್ ನಡ್ಸ್ಕೊತ ಬಂದು ಇವತ್ತು ರೆಸ್ಟೋರೆಂಟ್ ಮಾಡಿರೋದು ಇದು ಭಾಷಾನ ಒಂದು ಯಶಸ್ಸಿನ ಕತೆ. ಈ ರೀತಿಯ ಭಾಷಾ ಅಂತವರು ಸಾವಿರಾರು ಜನ ನಮ್ಗೆ ಸುತ್ತಾ ಇದ್ದಾರೆ, ಅವರವರ ಉದ್ಯೋಗದಲ್ಲಿ ಯಶಸ್ಸನ್ನು ಕಂಡಿದ್ದಾರೆ. ಹಾಗಾಗಿ ಸಣ್ಣ ಸಣ್ಣ ಉದ್ಯಮ ಮಾಡೋರು ಕೂಡ ಅವರ ಯಶಸ್ಸಿನ ಕತೆ ಜನರಿಗೆ ಬೇಕಾಗಿದೆ. ಯಾಕಂದರೆ ನಾವೆಲ್ಲರೂ ಮಧ್ಯಮ ವರ್ಗದವರು. ನಮ್ಮ ಮಧ್ಯಮ ವರ್ಗದಲ್ಲೇ ಯಾರ್ಯಾರು ಯಶಸ್ಸನ್ನು ಪಡೆದಿದ್ದಾರೆ ಅವ್ರ ಯಶೋಗಾಥೆಯನ್ನು ನಾವು ಕೇಳಲಿಕ್ಕೆ ಇಷ್ಟಪಡ್ತೀವಿ. ಇದು ಭಾಷಾರವರ ರೆಸ್ಟೋರೆಂಟ್ ಮಾಡುವಂಥ ಕನಸಿನ ಕನಸನ್ನು ನನಸಾದಂಥ ಒಂದು ಯಶೋಗಾಥೆ. ಹಾಗಾಗಿ ತಾವು ಶಿವಮೊಗ್ಗ ಹೋದರೆ ಒಮ್ಮೆ ಅವ್ರ ರೆಸ್ಟೋರೆಂಟಿಗೆ ಹೋಗಿ, ನೆಹರು ರೋಡ್ ಸೆಕೆಂಡ್ ಕ್ರಾಸಲ್ಲಿ ಒಳಗೆ ಹೋಗಿ, ಅಲ್ಲೇ ಎಡಕ್ಕೆ ಶೋಭಾ ಸ್ಟೋರ್ ಇದೆ. ಅದರ ಮಧ್ಯದಲ್ಲಿ ಒಂದು ಓಣಿ ಇದೆ, ಸಣ್ಣ ಓಣಿ, ಅಂದರೆ ಐದಡಿ ಆರಡಿ ಆಗಲ್ಲ. ಆ ಓಣಿ ಒಳಗೆ ಹೋಗಿ ಭಾಷರವರ ಕೆಫೆ ರೆಸ್ಟೋರೆಂಟ್ ಪ್ರಾರಂಭ ಆಗಿದೆ. ಉಪಹಾರ ಇದೆ, ಊಟ ಇದೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಅಲ್ಲಿ ಶುಚಿ ರುಚಿ ಇದೆ. ನಿಮ್ಮನ್ನು ಸ್ವಾಗತ ಮಾಡೋಕ್ಕೆ ನಗುತ್ತಾ ನಗುತ್ತಾ ಇರುವ ಹಸನ್ಮುಖಿ ಭಾಷೆ ಇದ್ದಾರೆ, ಅವ್ರ ಸಿಬ್ಬಂದಿ ವರ್ಗ ಇದ್ದಾರೆ. ಈ ರೀತಿ ಭಾಷಾರವರ ಯಶೋಗಾಥೆಯನ್ನು ನಿಮಗೆ ನಾನಿಲ್ಲಿ ತೆರೆದಿಟ್ಟಿದ್ದೀನಿ. ನಮಸ್ಕಾರ.